ಅವಸರ ಯಾಕೆ ಅವಸರ ಯಾಕೆ, ಅವಸರ ಯಾಕೆ ತಾಳಿರಿ ನೀವು ನುಡಿದುದ ಮರೆತಿರೆ, ನೀವು ನುಡಿದುದ, ನೀವು ನುಡಿದುದ ಮರೆತಿರೆ, ಮರೆತಿರೆ, ಮರೆತಿರೆ. ಯಾವ ಧೀರನ ಹುಡುಕಿ ತಂದಿರಿ, ಯಾವ ಧೀರನ, ಯಾವ ಧೀರನ ಹುಡುಕಿ ಹುಡುಕಿ ಧೀರನ ಹುಡುಕಿ ಧೀರನ ಹುಡುಕಿ ತಂದಿರಿ. ಯಾವ ದಿನದಲ್ಲಿ ಮದುವೆಯು, ಯಾವ ದಿನದಲ್ಲಿ ಮದುವೆಯು, ಯಾವ ದಿನದಲ್ಲಿ ಮದುವೆಯು? ಯಾವ ಧೀರನ ಹುಡುಕಿ ತಂದಿರಿ, ಯಾವ ದಿನದಲ್ಲಿ ಮದುವೆಯು?
ಎಂತದ್ದೇ
ಏನು ಮಾವ ಅಷ್ಟು ಕರೆದ್ರು ನೀವು ಕೇಳ್ತಾ ಇಲ್ಲ?
ನಮ್ ತಲೆ ಬಿಸಿ ಬೇರೆ, ನೀ ಸ್ವಲ್ಪ ಸುಮ್ಮನೆ ಇರು.
ಎಂತದ್ದು ನಿಮ್ ತಲೆ ಬಿಸಿ?
ನಮ್ಗೆ ಇಪ್ಪತ್ತೊಂಬತ್ತು ದಿವಸ ಕಳೀತು ಅನ್ನುವುದೇ ತಲೆ ಬಿಸಿ.
ಇಪ್ಪತ್ತೊಂಬತ್ತು ದಿನ ಅದೆಂತದ್ದು ಮಾವ?
ಹೌದೌದು, ಅದು ನಿನ್ಗೆ ಅಗತ್ಯ ಇಲ್ಲ. ಓ
ಎಷ್ಟೇ ದಿನ ಕಳೆದು ಹೋಗ್ಲಿ, ಇಷ್ಟು ದಿನ ಮನೆಯೊಳಗೆ ಕುಳಿತು ನಾನು ಯೋಚನೆ ಮಾಡಿದೆ ಮಾವ, ನಾನು ಮತ್ತೆ ವಿದ್ಯೆಯನ್ನು ಕಲಿಯಬೇಕು ಅಂತ ಹೇಳಿದ್ರೆ ನಿಮ್ಗೆ ಸಮಸ್ಯೆ ಆಗುವುದು ಹೌದು, ನಿಮಗೆ ತಲೆಬಿಸಿ ಹೆಚ್ಚಾಗ್ತದೆ.
ಹಾ, ಏನು? ಹಾ, ಅಂದ್ರೆ ಅದು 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 ನಮ್ಗೆ ಆ ಉಪಾಧ್ಯಾಯರು ಸಿಗ್ಲೇ ಇಲ್ಲ ಇನ್ನು.
ಸಿಗ್ಲಿಲ್ವಾ?
ಹೌದೌದು.
ಇನ್ನು ಸಿಕ್ಕುವುದು ಬೇಡ.
ಹಾ,
ನಾನು ವಿದ್ಯಾಭ್ಯಾಸಕ್ಕೆ ಹೋಗುವುದೇ ಇಲ್ಲ ಮಾವ, ನಾನು ಹೋಗುವುದೇ ಇಲ್ಲ.
ಯಾರು ಒಂದ್ರಗಳೆ ತಪ್ಪು. ಹಾ ಹಾ, ನೀರಿಗೆ ಹಾಕು ಅಷ್ಟೇ.
ವಿದ್ಯಾಭ್ಯಾಸ ಒಳಗೆ ಬಿಡಿ ಅಷ್ಟೇ. ನಾನು ಯೋಚನೆ ಮಾಡುವುದು ಮಾವ, ಪ್ರತಿನಿತ್ಯ ನೀವು ಮನೆಯಿಂದ ಹೊರಗೆ ಹೋಗುತ್ತೀರಿ, ಮನೆಯಿಂದ ಹೊರಗೆ ಬರುವಾಗ ಹೀಗೆ ಹಿಡ್ಕೊಂಡು ಬರ್ತೀರಿ.
ಏನು? ಹಾ ಹಾ
ನಾನು ಯೋಚನೆ ಮಾಡುವುದು ಮಾವ ಯಾರದ್ದೋ ಭಾವಚಿತ್ರ ತಂದ್ರು ಅಂತ ಯೋಚನೆ ಮಾಡುವುದು.
ಹಾ
ನಾನು ಹೇಳಿದನಲ್ಲ, ವಿದ್ಯಾಭ್ಯಾಸ ಮುಗಿದ ಮೇಲೆ ಮದುವೆ ಆದ್ರೆ ಸಾಕು.
ಹಾ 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 ಹಾ, ಅದಕ್ಕೆ ತಡ ಉಂಟಲ್ಲ, ತಲೆ ಬಿಸಿ ಮಾಡ್ಕೊಳ್ಳಿ.
ಅದು ಆದ್ರೂ ನೀವು ಅದೇ ಕುರಿತಾಗಿ ಯೋಚನೆ ಮಾಡಿ ಇಂದು ಎಲ್ಲಿ ಹೋಗಿದ್ದಾರೆ, ಯಾವ ಸುಂದರನ ಭಾವಚಿತ್ರವನ್ನು ತಂದಿದ್ದಾರೆ, ಯಾವ ಧೀರನನ್ನ ಹುಡುಕಿ ತಂದಿದ್ದಾರೆ, ಅದೆಲ್ಲ ಯೋಚನೆ ಮಾಡುವುದು ಮಾವ.
ಹಾ ಹ್ಮ್ ಹಾ ಹ್ಮ್ ಹಾ
ಹಾಗಾಗಿ ನನಗೀಗ ಅದೊಂದೇ ಯೋಚನೆ, ಎಲ್ಲಿ ಹೋದ್ರಿ, ಯಾವ ವರನನ್ನು ಆಯ್ಕೆ ಮಾಡಿದ್ರಿ, ನೋಡುವುದಕ್ಕೆ ಹೇಗಿದ್ದಾನೆ, ಸಂಪಾದನೆ ಹೇಗುಂಟು, ಯಾವಾಗ ಮದುವೆ, ಯಾರನ್ನು ಹುಡುಕಿ ತಂದ್ರಿ ಹೇಳಿ ಮಾವ.
ಹಾ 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 ಸ್ವಲ್ಪ ಸುಮ್ಮನೆ.
ಸಾಕಿದೆ ಫಲ.